ಯಾಕಂದ್ರೆ ನೀನ್ ಯಾವ್ದೋ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಮಾಧ್ಯಮದಲ್ಲಿ ಮಾತಾಡುವಂತ ಟೈಮ್ಲಿ ಯಾರೋ ಹೇಳ್ತಿದ್ರು ಪತ್ನಿನ ಬಾಜು ಕರ್ಕೊಂಡು ಮಾಡ್ತಾರಂತೇಳಿ. ಏನ್ ಮತ್ ನಿಮ್ಮ ಯಾರು ಬಂದ್ ಮಾಡಕ್ ಸಾಧ್ಯ ಐತಿ ಇಲ್ಲಿ? ನಾವು ಊರಾಗಿಲ್ಲ ನನ್ನ ಪತ್ನಿನ ಕುಂತ್ ಮಾಡ್ಬೇಕು, ಇನ್ಯಾರು ಮಾಡಕ್ ಸಾಧ್ಯ ಐತಿ? ನಿಮ್ಮ ಮನೆಗೆ ಬರ್ತಾರೆ ಯಾರ ಮನೆಗೆ? ಯಾಕಂದ್ರೆ ಮಾಧ್ಯಮದವ್ರು ಕೂಡ ಸ್ವಲ್ಪ ವಿಚಾರದಿಂದ ಮಾತಾಡುವಂಥದ್ದು ಕೂಡ ಕಲಿಬೇಕಾಗತ್ತೆ. ಯಾಕಂದ್ರೆ ಸುಮ್ಮನೆ ಯಾ ಬಾಯಿ ಬಂದಂಗೆ ಮಾತಾಡೋದಲ್ಲ. ಯಾರು ನಿಮ್ಮ ಮನೆಗೆ ಬರ್ತಾರ ಜನ ಕೆಲಸ ಕೇಳಕ? ಯಾರು ದಾ ದಾರೆ ನಿಂತು ಕೇಳ್ಬೇಕ ಕೆಲಸ? ಒಂದು ಕಾಮನ್ ಸೆನ್ಸರ್ ಇಟ್ಕೊಂಡು ಮಾತಾಡೋಂಥದ್ದು ಕೂಡ ಬೇಕಾಗುತ್ತೆ ಇವತ್ತು. ನನ್ನ ಮನೆ ಬಾಗ್ಲಕ್ಕೆ ಬಂದು ನಿಂತಿರ್ತಾರೆ, ನನ್ನ ಪತ್ನಿನ ಕೆಲಸ ಮಾಡ್ಬೇಕಾಗತ್ತೆ, ನನ್ನ ಮಕ್ಕಳ ಮಾಡ್ಬೇಕಾಗತ್ತೆ ಕೆಲಸ, ನಮ್ಮ ಮುಖಂಡರುಗಳ ಮಾಡ್ಬೇಕಾಗತ್ತೆ. ಅದನ್ನು ಒಂದು ಸ್ವಲ್ಪ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕಂತ ಹೇಳಿ ಭಾಳ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ ನಾನು. ಯಾಕಂದ್ರೆ ನಾವು ಕಷ್ಟ ಆಗದೇವು, ಕಷ್ಟ ಆಗಿದ್ದವ್ರ ಮ್ಯಾಗ ಇನ್ನೊಟ್ಟು ತುಪ್ಪ ಸೂರುದು ಅದು ಸರಿ ಅನ್ಸಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ನಡೆದೈತಿ, ಏನ್ ನಡೆದೈತಿ ಇಡೀ ರಾಜ್ಯಕ್ಕೆ ಗೊತ್ತಿದ್ದು. ಹಿಂದೆ ಬಸವಣ್ಣನ ಕಾಲದಾಗೂ ಕೊಂಡಿ ಮಂಚಾನುಗಳಿದ್ರು, ಇವತ್ತು ಅಂತ ಕೊಂಡಿ ಮಂಚಾನುಗಳು ಅದಾರ. ಏನ್ ಮಾಡಕ್ಕಾಗಲ್ಲ, ಬಂದಿದ್ದೇನೆ ಬಸವಣ್ಣನ ಹೆಸರಿನ ಅಳಕಿಲ್ಲ ಇವತ್ತು, ಬಸವಣ್ಣವ್ರ ಹೆಸರಿನ ಅಳಕಿಲ್ಲ ಇವತ್ತು, ಬಸವಣ್ಣವ್ರ ಹೆಸರಿನ ಅಳಕಿಲ್ಲ. ಇದನ್ನ ನೆನಪಿಟ್ಕೋಬೇಕಾಗತ್ತೆ. ಅವತ್ತು ಕೊಂಡಿ ಮಂಚಾನುಗಳಿದ್ರು, ಇವತ್ತು ಕೊಂಡಿ ಮಂಚಾನುಗಳಿದ್ರ. ಆ ರೀತಿ ನಾ ಮಾಡಿದ ಕೆಲಸ, ನಾ ಕೊಟ್ಟಂತ ಸೇವೆ, ಜನರಿಗೆ ನ್ಯಾಯ ಒದಗಿಸ್ಕೊಟ್ಟಂಥದ್ದು ಇವತ್ತು ಈ ಈ ಜಿಲ್ಲೆಯ ಜನ ಯಾರು ಮರೆಯಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ವಿನಯ ಕುಲಕರ್ಣಿ ಊರಾಗಿರಲ್ಲ ಅಂದ್ರೂ ಕೂಡ ಜನ ಇವತ್ತು ನಾನು ಕಾಯ್ತಿರ್ತಾರೆ, ಇಲ್ಲಿ ಮಠ ಬಂದು ಕಾಯ್ತಿರ್ತಾವ. ಅತ್ಯಂತ ಕಡೆ ಕಟ್ಟ ಕಡೆ ಮನುಷ್ಯರು ನಾನು ಬಂದು ಕಾಯ್ತಿರ್ತಾರ, ನನ್ನಿಂದ ಆಕ್ಕೈತೆ ಅನ್ನೋದಕ್ಕೆ ಬಂದು ಕಾಯ್ತಿರ್ತಾರೆ. ಏನು ಆಕ್ಕೈತೆ ಅಂತ ಇಷ್ಟು ಜನ ಬರ್ತಾರ. ಎಷ್ಟೋ ಮಂದಿ ದುಡ್ಡು ಕೊಟ್ಟು ಕರೆದ್ರು ಜನ ಹೋಗಂಗಿಲ್ಲ. ನಾ ಎಲ್ಲೋ ಬರ್ತೀನಿ ಅಂದ್ರೆ ಇಷ್ಟು ಜನ ಕಾಯ್ತಿರ್ತಾರೆ. ಅಂದ್ರೆ ಇದನ್ನ ದಯವಿಟ್ಟು ಎಲ್ಲರೂ ಇದನ್ನ ಗಮನದಾಗ ಇಟ್ಕೋಬೇಕತ್ತ. ಯಾಕಂದ್ರೆ ನಮಗೆ ಕಷ್ಟ ಅಂದ್ರೆ ಸ್ವಲ್ಪ ಮಂದಿ ಖುಷಿ ಪಡೋರು ಇರ್ತಾರೆ, ಬಟ್ ಸಾಕಷ್ಟು ಮಂದಿಗೆ ಇದ್ರ ನೋವಾಗೈತೆ ಅನ್ನೋದು ಅವ್ರು ಇಟ್ಕೋಬೇಕಾಗುತ್ತೆ ಈ ರಾಜ್ಯದಲ್ಲಿ. ಯಾಕಂದ್ರೆ ನಾನು ಬರೀ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯ ನೋಡಿ ಇವತ್ತು ಇದು ಇದ್ರ ಇದ್ರ ಬಗ್ಗೆ ನೋಡ್ತಾ ಇದೆ. ಇವತ್ತು ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆ ಬಾಗ್ಲೇಬೇಕಾಗತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ದೇವ್ರ ಇರ್ತಾನ, ದೇವ್ರ ನೋಡ್ಕೊಂತಾನ, ಕಾಲ್ ಬಂತ ನೋಡ್ಕೊಳ್ಳಂತ. ಬಟ್ ಈ ಪರಿಸ್ಥಿತಿಯಲ್ಲಿ ದಯವಿಟ್ಟು ತಾವು ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಭಾಳ ಕಳ್ಕೊಂಡು ವಿನಂತಿ, ಸತ್ಯ ಸತ್ಯದ ಪರ ತೋರಿಸುವಂತ ಕೆಲಸ ಆಗ್ಲಿ, ಮಾಧ್ಯಮದಲ್ಲಿ ತಾವ ಕುಂತ್ಕೊಂಡು ಜಜ್ಮೆಂಟ್ ಕೊಡುವಂತದ್ದಾಗ್ಲಿ, ತಾವ ಕುಂತ್ಕೊಂಡು ಜಜ್ ಜಜ್ಮೆಂಟ್ ಅವರ ಕೋರ್ಟ್ ಆಗ್ಬಿಟ್ಟಿರ್ತಾರಲ್ಲಿ, ಕೋರ್ಟ್ ಐತಲ್ಲಿ, ಕೋರ್ಟ್ನಾಗ ನ್ಯಾಯಾಲಯ ಐತಿ, ನ್ಯಾಯಾಲಯದಾಗ ಏನ್ ತೀರ್ಮಾನ ಆಗುತ್ತೆ ಆಗ್ಲಿ ತೀರ್ಮಾನ. ಬಟ್ ನೀವ ಕುಂತ್ಕೊಂಡು ಟಿವಿಯಲ್ಲಿ ತೀರ್ಮಾನ ಕೊಡುವಂತ ಕೆಲಸ ದಯವಿಟ್ಟು ಇನ್ ಬಂದ್ ಮಾಡ್ರಿ ಅಂತ ಹೇಳಿ ಭಾಳ ಕಳ್ಕಳಿ ವಿನಂತಿ ಮಾಡ್ಕೊಂತೀನಿ. ಯಾರ ಹಿನ್ನೆಲೆ ಏನೈತಿ, ಯಾರು ಒಂದ್ಸಲ ಸೂಕ್ಷ್ಮ ನೋಡ್ರಿ, ತಮ್ಗೆಲ್ಲ ಗುರ್ತೈತಿ. ಯಾರೋ ಒತ್ತಡಕ್ಕೆ ಮಾಡೋದು ನೀವು ಮಾಧ್ಯಮದವ್ರು ಯಾವ್ದೋ ಒತ್ತಡಕ್ಕೆ ಮಾಡೋದು ಅದನ್ನ ಹಾಕ್ಬೇಡ್ರಿ ಅಂತ ಹೇಳಿ ನಾನು ಭಾಳ ಕಳ್ಕಳಿ ವಿನಂತಿ. ಯಾರ್ದೋ ಒತ್ತಡಕ್ಕೆ ಮಾಡೋದು ಹಾಕುವಂಥದ್ದಾಗ್ಲಿ, ಯಾರೋ ಚೀಲಗಳಾಗಿ ಹಾಕುವಂತ ಕೆಲಸ ದಯವಿಟ್ಟು ಮಾಡ್ಬೇಡ್ರಿ ಅಂತ ಭಾಳ ಕಳ್ಕಳಿಂದ ವಿನಂತಿ ಮಾಡ್ಕೊತೇನೆ. ಬೆಂಗಳೂರು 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 ನಮ್ಮ ಕೋರ್ಟಲ್ಲೇ M L A M P ಕೋರ್ಟ್ನಲ್ಲಿ ನಮ್ಮ ನಮ್ಮ ಲಾಯರ್ಗಳು ಇರ್ತಾರೆ, ಅವ್ರು ನೋಡ್ಕೊಂತ ನೋಡ್ರಿ. ಈಗ ಕೋರ್ಟ್ನಾಗ ಡಿಸಿಷನ್ ಸುಮ್ಮನೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡುವಂತ ಅವಶ್ಯಕತೆ ಇಲ್ಲ. ಕೋರ್ಟ್ನಾಗ ಇದ್ದದನ್ನ ಅದು ಏನ್ ಕೋರ್ಟ್ನಾಗ ಐತೆ, ಕೋರ್ಟ್ನಾಗ ನೋಡ್ ಆಗತ್, ಕೋರ್ಟ್ನಾಗ ನೋಡೋಣ. ನೋಡ್ರಿ, ನಾ ಯಾರಿಗಾರ ಒಂದು ಕಾಲ್ ಮಾಡಿದ್ರ ಕಾಲ್ ಲಿಸ್ಟ್ ತೋರ್ಸನ್ರಿ ಅವ್ರಿಗೆ. ನಾ ಕಾಲ್ ಮಾಡಿದ್ರ ಕಾಲ್ ಲಿಸ್ಟ್ ತೋರ್ಸನ್ ಐತ್ ಪರಿಸ್ಥಿತಿ ಹಂಗೇನು ಮಾಡಕ್ ಆಗಂಗಿಲ್ಲ. ಒಂದಿಟ್ಟು ನಮ್ ಕೂಡ ಒಂದ್ ದಿವ್ಸ ನಾಲ್ಕು ದಿವ್ಸ ಕೋಟಿ ಬಂದ್ ನಮ್ಮ ಪರಿಸ್ಥಿತಿ ನಾಲ್ಕ ದಿನಕ್ಕೆ ನೀವು ತಿಳ್ಕೊಂಡ್ಬಿಡ್ತೀರಿ. ಬಂದ್ರೆ ಒಂದ್ ನಾಲ್ಕು ದಿವ್ಸ ಬಂದ್ ನನ್ ಕೂಡ ಕುಂತ್ರಿ ಅಂದ್ರೆ ಏನ್ ನಡೀತೈತೆ ಅನ್ನೋದು ನೀವು ನೋಡ್ಬಿಡ್ತೀರಿ. ಆ ಪರಿಸ್ಥಿತಿ ಇದ್ದಾಗ ಹೆಲ್ಪ್ಲೆಸ್, ಯಾರು ಏನ್ ಮಾಡಕ್ಕಾಗಿಲ್ಲ ಈ ಪರಿಸ್ಥಿತಿ. ಇಲ್ಲ, ನಮ್ಮ ಪಕ್ಷದ ಅಂದ್ರೆ ಕೆಲವೊಂದು ನನ್ನ ಪಕ್ಷದ ನನ್ನ ಕ್ಷೇತ್ರದ ಬಗ್ಗೆ, ನನ್ನ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಹೋಗಿ ಹೇಳಿ ಬಂದೇನಿ. ನನ್ನ ಕ್ಷೇತ್ರಕ್ಕಾಗ್ಲಿ, ನಾ ಇಲ್ಲಾಂದ್ರೂ ನನ್ನ ವೈಫ್ ಆಗ್ಲಿ, ನಮ್ಮ ಮುಖಂಡರುಗಳಾಗ್ಲಿ ಅವ್ರು ಬರ್ತಾರ. ಅವ್ರು ಬಂದಂತ ಟೈಮ್ನಾಗ ಯಾವ ಕೆಲಸಗಳಿದ್ರು ಎಲ್ಲ ಮಿನಿಸ್ಟ್ರಿಗಳು ಕೂಡ ಹೇಳಿ ನಾ ಯಾವುದೇ ಕೆಲಸಗಳಿದ್ರು ಕೂಡ ನಾ ಇಲ್ಲ ಅಂದ್ರೂ ಕೂಡ ಅವ್ರು ಯಾರೋ ಬಂದ್ರು ಕೂಡ ಅವ್ರು ಸಂಪೂರ್ಣ, ಯಾಕಂದ್ರೆ ನಾನು ಲೆಟರ್ ಸೈನ್ ಮಾಡಿ ಕೊಟ್ಟಿರ್ತೇನೆ ಅವ್ರ ಕಡೆ. ಯಾವ ಲೆಟರ್ ತೊಗೊಂಬಂದ್ರು ಕೂಡ ಅವ್ರು ಅವ್ರ ನನ್ನ ಲೆಟರ್ ಇದ್ದಂಥ ಕೆಲಸಗಳು ಇಮಿಡಿಯೇಟ್ ತಕ್ಷಣ ಅವ್ನು ಸ್ಪಂದಿಸ್ರಿ ಅನ್ನುವಂಥ ಮಾತು. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಕ್ಷ ನಮ್ಮ ಹಿಂದೆ ಅದೇ ಇದೆ. ನಮ್ಮ ಪಕ್ಷ ಯಾಕೆ ನಮ್ಮ ಹಿಂದೆ? ನಮ್ಮ ಪಕ್ಷ ನನ್ನ ಹಿಂದಿದ್ದೇ ಇರುತ್ತೆ.
ತಮಗೆ ಏನಾದ್ರು ಮನಸ್ತಾಪ ಅಲ್ಲ, ಇಡೀ ಪ್ರಕರಣ ಇಲ್ಲಿ ಇವತ್ತಿನ ತನಕ
ಇಂಪಾಸಿಬಲ್. ನಾ ಯಾವತ್ತು ತಪ್ಪು ಮಾಡೀನಿ? No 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 ಸಾಧ್ಯನೇ ಇಲ್ಲ.
ನಿಮ್ಮ ಆತ್ಮಸಾಕ್ಷಿ ಪ್ರಕಾರ ನಾ ಏನೋ ತಪ್ಪು
ಇದೆಲ್ಲ ಹಿಂದಿದ್ದಂತ ಹುನ್ನಾರ್ರಿ, ನಾ ಹೇಳಿದ್ನಲ್ಲ, ಇದೆಲ್ಲ ಹುನ್ನಾರ. ವಿನಯ ಕುಲಕರ್ಣಿ ಭಾಳ ಫಾಸ್ಟ್ ಆಗಿ ಬೆಳ್ಯಾಕತ್ತಾನ, ವಿನಯ ಕುಲಕರ್ಣಿ ಹೆಂಗಾಗಿ ತುಳಿಯೋನು, ಇದನ್ ಬಿಟ್ರೆ ಬೇರೆ ಏನೈತಿ ಇದ್ರಾಗ? ನಿಮ್ಗೆ ಎಲ್ಲರಿಗೂ ಗುರ್ತೈತಿ ಈ ವಿಚಾರ ಏನೈತೆ, ನಿಮ್ಗೆ ಎಲ್ಲರಿಗೂ ಗುರ್ತೈತಿ ಇಲ್ಲಿ ಇದ್ದವ್ರ ಮಾಧ್ಯಮದವ್ರಿಗೆ. ಸುಮ್ಮನೆ ನನ್ ಕೇಳ್ತೀರ ಅಷ್ಟ ಅಷ್ಟರು. ಇಲ್ಲ, ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನೋಡ್ರಿ, ಕ್ಷೇತ್ರ ಜನ ನನ್ನ ಸಾಕಷ್ಟು ಇವತ್ತು ಬೆಂಬಲಕ್ಕೆ ಅದಾರ.
ಯಾಕಂದ್ರೆ ನಿಮ್ಮ ಬ- ಬೆಂಬಲಿಗರು, ನಿಮ್ಮ ಅಭಿಮಾನಿಗಳು ಅದಾರ, ಕಾರ್ಯಕರ್ತರು.
ಯಾವ ಕ್ಷೇತ್ರ ಜನ ನನ್ನ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬರ್ದಂಗ ನಾನು ಇಟ್ಟರು ಕೂಡ ಈ ಕ್ಷೇತ್ರಕ್ಕೆ ಬರಕ್ ಬಿಟ್ಟಿಲ್ಲ. ನಾ ಐದು ವರ್ಷ ಆತ್ ನಾ ಕ್ಷೇತ್ರಕ್ಕೆ ಬರ್ಲಾರ್ದ. ಬರ್ಲಿಲ್ಲ ಅಂದ್ರು ಜನ ನನ್ನ ನಾ ಎಲ್ಲೋ ಕುಂತ್ರು ಕೂಡ ನನ್ನ ಆಚೆ ಕಳಿಸಿದ್ರು. ನಾವು ಕ್ಷೇತ್ರಕ್ಕೆ ಬರ್ದನ ಎಮ್ ಎಲ್ ಎ ಅದೇ. ಬಟ್ ಇವತ್ತು ಜನ ಸಂಪೂರ್ಣ ನನ್ನಿಂದ ಅದಾರ. ಜನ ಯಾರು ಇನ್ನು ಕಣ್ಣ ನೀರ್ ಹಾಕ್ತಾವ ಪಾಪ ಅಷ್ಟು. ನೀವು ನೋಡ್ತಿರಲ್ಲ, ಕಣ್ಣ ನೀರ್ ಹಾಕ್ತಿರ್ತಾರ ಅಷ್ಟು. ಈ ಪರಿಸ್ಥಿತಿ ಐತಿ ಇವತ್ತು ನಮ್ದು. ಏನ್ ಜೀವಿ ಒಳಗ ಅದಕ್ಕೆ ಎಂತ ವಿರೋಧ ನೋಡ್ಬೇಕು ಅದಕ್ಕೆ. ಯಾಕಂದ್ರೆ ನನ್ನ ಬಗ್ಗೆ ಡೆವಲಪ್ಮೆಂಟ್ ನಾ ನಮ್ ನಾ ಮಾಡಿದ ಡೆವಲಪ್ಮೆಂಟ್ ನೀವು ವಿಚಾರ ಮಾಡ್ಕೊರಿ. ಹಿಂದೆ ನಾ ಮಾಡಿದ್ದು, ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಕೆಲಸ ಮಾಡೀನಿ. ಇರ್ಬೋದು, ನಾ ಸ್ಟೇಟ್ ಫಾರ್ವರ್ಡ್ ಮಾತಾಡ್ತಿರ್ಬೋದು, ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಿರ್ಬೋದು, ಇರ್ಬೋದು ನಾ ಮಾತಾಡಿರ್ಬೋದು. ಯಾವಾಗ ಸತ್ಯ ಇರ್ತೈತೆ ಅದು ನೇರವಾಗಿ ಹೊರಗೆ ಬರ್ತೈತೆ ಅಷ್ಟೇ. ನಾ ಯಾವತ್ತು ಯಾವ ಹಿಂದೆ ಹುನ್ನಾರ ನನ್ನ ಜೀವನದಾಗ ಒಬ್ಬ ಒಬ್ಬ ಮನುಷ್ಯ ಕೂಡ ಇವತ್ತಿಗೆ ನನ್ನ ಲೈಫ್ನಾಗ ಅನ್ಯಾಯ ಅನ್ನೋದು ಮಾಡಿಲ್ಲ. ನಾ ನ್ಯಾಯ ಒದಗಿಸ್ಕೊಟ್ಟೆ. ನಿನ್ ಈಗ ಇಡೀ ಕ್ಷೇ ಭಾಗದಲ್ಲಿ ಯಾರೋ ನನ್ನ ಹತ್ರ ಅನ್ಯಾಯ ಆಗೈತೆ ಅಂದ್ರೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸ ಮಾಡಿ ಇವತ್ತಿಗೆ ನಾ. ಬಟ್ ಯಾವತ್ತು ನಾ ಅನ್ಯಾಯ ಹಿಂದಿಂದ ಯಾವ್ದೋ ಡಬಲ್ ಗೇಮ್ ಮಾಡೋದು, ಯಾರಿಗೋ ಹಿಂದಿಂದ ಇವ್ರ ಇಂಥ ಕೆಲಸ ನನ್ನ ಲೈಫಲ್ಲಿ ಯಾರಿಗೂ ನಾ ಮಾಡಿಲ್ಲ. ಇದ್ರೆ ಏನಾದ್ರೆ ನೇರವಾಗಿ ಮುಖದ ಮುಂದೆ ಮಾತಾಡುತ್ತೆ ಅಷ್ಟೇ. ಇದನ್ನ ತಾವು ಮಾಧ್ಯಮದವ್ರು ಕೂಡ ಅರ್ಥ ಮಾಡ್ಕೋರಿ. ನಾ ಮಾತಾಡುವಂತ ಸ್ವಲ್ಪ ಹಾರ್ಶ್ ಇರ್ಬೋದು, ರ್ಯಾಶ್ ಮಾತಾಡ್ತಿರ್ಬೋದು ಕರೆ, ಬಟ್ ಯಾವತ್ತೂ ಅವ್ರು ಹಿಂದಿಂದ ನಾ ಯಾರಿಗೂ ಅನ್ಯಾಯ ಮಾಡುವಂತ ಕೆಲಸ ನನ್ನ ಜೀವನದಲ್ಲೇ ಯಾರಿಗೂ ಮಾಡಿಲ್ಲ ಅಂತ ತಾವು ವಿನಂತಿ ಮಾಡ್ಕೋರಿ. ನಂಗೆ ದೇವ್ರ ಮೇಲೆ ಭರವಸೆ ಐತಿ. ನಾ ನನ್ನ ನನ್ನ ಸತ್ಯಕ್ಕೆ ಯಾವತ್ತು ಜಯ ಸಿಕ್ಕ ಸಿಗುತ್ತೆ. ಸತ್ಯಕ್ಕೆ ಜಯ ಸಿಗಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸುಳ್ಳಕ್ಕೆ ಭಾಳ ಲಘು ಜಯ ಸಿಗುತ್ತೆ, ಸತ್ಯಕ್ಕೆ ಜಯ ಸಿಗೋದು ಸ್ವಲ್ಪ ಟೈಮ್ ಆಗುತ್ತೆ. ಸತ್ಯಕ್ಕೆ ಜಯ ಸಿಕ್ಕ ಸಿಗುತ್ತೆ.